ಹಾಸ್ಟೆಲ್ನಲ್ಲಿನ ವಿದ್ಯಾರ್ಥಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹೆಬ್ಬಾಳ್ ಮೊರಾರ್ಜಿ ವಸತಿ ಶಾಲೆ ಎದುರು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಮುಖ್ಯ ಶಿಕ್ಷಕರ ಮೇಲೆ ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ. ಹಾಸ್ಟೆಲ್ನಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾಗಿ ನೀಡುತ್ತಿಲ್ಲ, ಆಹಾರದ ಗುಣಮಟ್ಟ ಸರಿಯಿಲ್ಲ, ಇನ್ನು ಲಿಮಿಟ್ನಲ್ಲಿ ತಿನ್ನಿ ಅಂತ ಹೇಳುತ್ತಾರೆ ಅಂತ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಶಾಲಾ ಮುಖ್ಯ ಶಿಕ್ಷಕ ವಿಜಯ್ ಕುಮಾರ್ ಬಿರಾದಾರ್ ಅವರ ವಿರುದ್ಧ ಮಕ್ಕಳು ಗಂಭೀರ ಆರೋಪ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಕನಿಷ್ಠ ಬೇಡಿಕೆಯನ್ನ ಈಡೇರಿಸುತ್ತಿಲ್ಲ, ಪ್ರಶ್ನಿಸುವ ವಿದ್ಯಾರ್ಥಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ ಅಂತ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಈ ಶಾಲಾ ಮುಖ್ಯ ಶಿಕ್ಷಕ ನಮಗೆ ಬೇಡವೇ ಬೇಡ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಮುಖ್ಯ ಶಿಕ್ಷಕ ವಿದ್ಯಾರ್ಥಿಗಳ ಅಸಭ್ಯ ವರ್ತನೆ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಸರ್ಕಾರದಿಂದ ಸಿಗಬೇಕಿರೋ ಕಿಟ್ಗಳನ್ನ ಸೂಕ್ತ ಸಮಯದೊಳಗೆ ನೀಡುವಂತೆ ವಿದ್ಯಾರ್ಥಿಗಳು ಒತ್ತಾಯಿಸಿದ್ರು. ಇನ್ನು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರೋವರೆಗೂ ಬರೋವರೆಗೂ ನಾವು ಪ್ರತಿಭಟನೆ ಹಿಂಪಡೆಯೋದಿಲ್ಲ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದಾರೆ. BHEEMVAD NEWS, ಲೋಕಾಪುರ.
ಸಾಲಿ ಮಕ್ಕಳು ಬಾಗ್ರ ಯಾರು ಮಾತಾಡ್ತೀರಿ? ನಿಮ್ ನಿಮ್ಮ ಮಗಳು ಮಾತಾಡ್ತೀರಿ, ನಿಮ್ಮ ಮಕ್ಕಳು ಮಾತಾಡ್ತೀರಿ, ಬಾಸ್ರ ಮಾತಾಡ್ತೀರಿ ಹೇಳ್ತೀರಿ. ಸರ್, ಹೆಣ್ಣು ಮಕ್ಳು ಎಲ್ಲ ಅಷ್ಟ, ನಿಮಗೂ ಮಕ್ಳು ಅದಾರ. ನೀವೆಲ್ಲ ಬಾಸ್ರ ನಿಮ್ಮ ಮಕ್ಳು ಮಾತಾಡ್ತಾರೆ, ಮಾತಾಡೋರು ನೋಡಿ ನೋಡಿ.
ಸರ್, ಈಗ ಮಕ್ಕಳ ಮನಸ್ಸು ಹೊಲಿಸ್ಕೊಳ್ಳೋದು ನಿಮ್ಮ ನಿಮ್ಮ ಕೆಲಸ. ಅವ್ರು ಏನ್ ಮೋಟಿವ್ ಮಾಡ್ತೀರಿ ಮಾಡ್ರಿ, ಅವ್ರು ಮಾಡಿ ಅವ್ರು.
ನಾನು ಇಲ್ಲೇ ಇರ್ತೀನಿ, ಅಣ್ಣಾರು ಇಲ್ಲೇ ಇರ್ತಾರೆ, ಎಲ್ಲಾರು ಇಲ್ಲೇ ಇರ್ತೀನಿ. ನಿಮ್ಗೆ ಇದು ಒಬ್ಬ ಕಲ್ಸಿದ ಗುರು ತಪ್ಪಾಗೈತೆ, ಅದಕ್ಕೆ ಪಶ್ಚಾತ್ತಾಪ ಯಾವ್ದೂ ಅಲ್ಲ. ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಮಾಡೀನಿ ಅಂತ ಹೇಳ್ತಿರಲ್ಲ, ಅದೆಲ್ಲ ನಾನು ಒಪ್ಕೊಂಡು ನನ್ನ ತಪ್ಪಾಗೈತಿ, ಆಯ್ತಾ? ನೀವು ನೀವು ಇಲ್ಲ ಇನ್ಮೇಲೆ ಸರಿ ಮಾಡ್.